ಸಮಸ್ತ
ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು.
Very good.
ಈಗ ಯುಗಾದಿ ಹಬ್ಬ ವಿಶೇಷ. ಯುಗಾದಿ ಹಬ್ಬ ಅಂದ್ರೆ ಏನು?
ಯುಗಾದಿ ಅಂದರೆ ಅದು ಒಂದು ನಮ್ಮ ಹಿಂದೂಗಳ ಸಂಪ್ರದಾಯದಿಂದ ಮಾಡುವುದು. ಯುಗಾದಿ ಹಬ್ಬ ಅನ್ನೋದು ಒಂದು ದೊಡ್ಡ ಹಬ್ಬ. ಯುಗಾದಿ ಅನ್ನೋದು ಒಂದು ದೊಡ್ಡ ಹಬ್ಬ. ಆ ಹಬ್ಬಕ್ಕೆ ಏನು ಮಾಡ್ತೇವೆ ಅಂದರೆ ಹೊಸ ಬಟ್ಟೆ ತರ್ತೀವಿ. ತಿರ್ಗಾ ಹೊಸ ಬಟ್ಟೆ ತಂದು ಹುಡುಗರಿಗೆ ದೊಡ್ಡವರಿಗೆ ಎಲ್ಲ ಬಟ್ಟೆ ಇಕ್ಕಿ ಪೂಜೆ ಮಾಡಿ, ತಿರ್ಗಾ ಆಮೇಲೆ ತಲೆಗೆ ಎಣ್ಣೆ ಹಚ್ತೀವಿ. ಎಣ್ಣೆ ಹಚ್ಚಿ ಸ್ನಾನ ಮಾಡ್ತೀವಿ. ಸ್ನಾನ ಮಾಡಿದ ಮೇಲೆ ಬೇವು ಬೆಲ್ಲ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಮನೆ ಮನೆಗೂ ತಿರ್ಗಿ ದೊಡ್ಡವ್ರಿಗೂ ಹಂಚ್ಕೊಂಡು, ಏನೋ ದೊಡ್ಡವರು ಅಡ್ಡ ಸಿಗ್ತಾರಲ್ಲ, ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ನಿಮ್ಮ ಆಶೀರ್ವಾದ, ಅವ್ರ ಆಶೀರ್ವಾದ ಪಡ್ಕೊಂಡು ಬರ್ತೀವಿ.
ಹೊಸ ಬಟ್ಟೆಗಳು.
ಅದೇ ಒಂದು ಖುಷಿ. ಹೊಸ ಹಬ್ಬ ಅಂದರೆ ಉಗಾದಿ ಹಬ್ಬದಲ್ಲಿ ಹೊಸ ಬಟ್ಟೆ ಅಂದರೆ ಒಂದು ಖುಷಿ ನಮಗೆ ಅವಾಗ, ಆಗಿನ ಕಾಲದಲ್ಲಿ. ಈಗ ಹೊಸ ಬಟ್ಟೆ ಅನ್ನೋದು ಲೆಕ್ಕನೇ ಇಲ್ಲ ಈಗಿನ ಕಾಲ. ಆಗಿನ ಕಾಲದಲ್ಲಿ ಅದೇ ಒಂದು ದೊಡ್ಡ ಸಂಭ್ರಮದ ಖುಷಿ. ಅದು ವಸಂತ ಋತು ಕಾಲ, ಹಸಿರು ಹಚ್ಚು ಹಸಿರಾಗಿರೋ ಕಾಲ ಅದು.
ವಸಂತ ಋತು.
ಅಂದ್ರೆ ಈಗ ಹೊಸ ಬಟ್ಟೆಗಳು, ಈಗ ಅವಾಗ ಎಷ್ಟೇ ಕಷ್ಟಗಳೇನೇ ಇರಲಿ, ಅವಾಗ ನಿಮ್ಮ ಹಬ್ಬದ ವಾತಾವರಣ ಮನೆಗಳೇ ಎಲ್ರಿಗೂ
ಮನೆ ಎಲ್ಲರಿಗೂ ತರೋರು.
ಅವ್ರ ತಕ್ಕಂತೆ ಹಬ್ಬ.
ಮಾಡ್ತಾ ಇದ್ವಿ. ಅದು ಆ ಬಟ್ಟೆ ಹೊಲಿಯೋಕೆ ಹಾಕ್ಬೇಕಂದ್ರೆ ಒಂದು ತಿಂಗ್ಳಿಗೆ ಮುಂಚೆನೆ ಅಲ್ಲಿ ಹೊಲಿಯೋಕೆ ಅವರು ಇಲ್ಲ, ಹೊಲಿಯೋಕೆ ಆಗೋದಿಲ್ಲ, ಇವಾಗ ಎಲ್ಲ ಬಟ್ಟೆಗಳು ರಶ್ ಆಗಿ ಹಾಕ್ಬಿಟ್ಟಿದ್ದಾರೆ, ಅಯ್ಯೋ ಅಯ್ಯಲ್ಲೇದಪ್ಪ ಅನ್ನೋದು ಅವರು.
ಅವಾಗ ರೆಡಿ.
ಅವಾಗ ರೆಡಿಮೇಡ್ ಇರ್ಲಿಲ್ಲ. ಅವಾಗ ಯಾವುದೋ ಅಂಥದ್ದು ಇಂಥದ್ದು ತೆಗಿಯೋದು. ಅವ್ರ ಪಾಪ ಈ ಮನೆಯಲ್ಲಿ ಹುಡುಗರೆಲ್ಲ ಬೊಂಬಡಿ, ನನ್ಗೆ ಹೊಸ ಬಟ್ಟೆ ಬಟ್ಟೆ ಅಂತ. ಅವಾಗ ಅವರು ಮನೆಯಲ್ಲಿ ಯಜಮಾನ್ರು ಇರ್ತಾರಲ್ಲ, ಅವರು ಹೋಗೋದು ಯಾವುದೋ ಯಾವುದೋ ಟೈಮ್ಗೆ ಹೊಲ್ಸ್ಕೊಂಡು ಬಂದು ಹೊಸ ಬಟ್ಟೆ ಹಾಕ್ತಾ ಇದ್ರು ಎಲ್ಲರಿಗೂ, ಪ್ರತಿಯೊಬ್ಬರಿಗೂ.
ನೀವು ಅವಾಗ ಎಲ್ಲಿ ಪರ್ಚೇಸ್ ಮಾಡ್ತಿದ್ರ ಬಟ್ಟೆಗಳು?
ನಾವಿಲ್ಲಿ ಮುಳ್ಬಾಗ್ಲಲ್ಲೇ ಮಾಡ್ತಾ ಇದ್ವಿ.
ಅವಾಗ ಹೆಂಗಿತ್ತು ಆ ಗಡಿಯಲ್ಲಿ?
ಆವಾಗೇನು ಸ್ವಲ್ಪ ಕಮ್ಮಿ ರೇಟು. ಅದು ಏನೋ ಅಂದ್ರೆ ಹಂಗೆ ಹಿಂಗೆ ಕಿತ್ತಾಡಿ ಕಿತ್ತಾಡಿ ಅವ್ರ ಹತ್ರ ಜಗಳ ಆಡೋದು ಬಟ್ಟೆಗೆ. ಆವಾಗ ನಾಮಾಲಯ ಅಂತ ಅಂಗಡಿ ಇತ್ತು. ಆ ಅಂಗಡಿನಲ್ಲಿ KMK ಅವರ ಒಂದು ಅಂಗಡಿ ಇತ್ತು, ಅವರ ಅಂಗಡಿಯಲ್ಲಿ.
ಎಲ್ಲ ಮುಳಬಾಗ್ ಬಜಾರ್.
ಹ್ಞೂ, ಮುಳ್ಬಾಗಿಲು ಬಜಾರಲ್ಲೇ. ತಿರ್ಗಿ RL Subbaiah ಅವ್ರದ್ದು ಇತ್ತು. ಅಲ್ಲಿ ಹೋಗೋದು, ಆ ನಾಮಾಲಯ ಸೆಟ್ಟೆ, ಅಯ್ಯೋ ಏ ಪೋಂಡ್ರ ಪೋಂಡ್ರ ಅನ್ನೋದು, ಅಯ್ಯೋ ಈ ಸ್ವಾಮಿ ಅಂತ ಅನ್ನೋದು, ಕಿತ್ತಾಡೋದು ನಮ್ಮೂರ ಅವರು.
ಎಷ್ಟು ಅವಾಗ ಒಂದು ಈಗ ನಿಮಗೆ ಶರ್ಟು 2.5 ಮೀಟರ್ 2.5 ಮೀಟರ್ ಬೇಕಾಗ್ತದೆ. ಅವಾಗ ಎಷ್ಟು ಎಷ್ಟು ಆಗ್ತಾಯಿತ್ತು ದುಡ್ಡು ನಿಮ್ಮ ವಯಸ್ಸಾಗಿ? ನಿಮಗೆ ತಿಳುವಳಿಕೆ ಬಂದಾಗ ನೀವು ಹೋಗ ಪರ್ಚೇಸ್ ಮಾಡಿರ್ತೀರ, ಈಗ ಬಟ್ಟೆನ ಪರ್ಚೇಸ್ ಮಾಡಿರ್ತೀರ, ಅವಾಗ ಎಷ್ಟಿತ್ತು ರೇಟ್?
ಆವತ್ತೆಷ್ಟು ಒಂದು 15-20 ರೂಪಾಯಿ ಒಳಗಡೆ, 20 ಕೂಡ ಇರಲ್ಲಪ್ಪ.
ಎಲ್ಲ ಶರ್ಟ್ ಎಲ್ಲ ಎಲ್ಲ ಟೋಟಲ್ ಆಗಿ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಸೇರಿಸಿ ಒಂದು ಶರ್ಟು ಎಷ್ಟು ಒಂದು ಶರ್ಟು?
ಹ್ಞೂ ಹ್ಞೂ ಟೋಟಲ್ ಅಲ್ಲ, ಹ್ಞೂ ಹ್ಞೂ ಹೊಲಿಯೋಕೆ ಎಲ್ಲ ಸೇರಿಸಿ. ಹ್ಞೂ ಆವಾಗ ಒಂದು ಶರ್ಟ್ ಎಷ್ಟಪ್ಪ, ಒಂದು
5 ರೂಪಾಯಿ ಎಲ್ಲ ಟೋಟಲ್.
ಆಗಲ್ಲ 4 ಆಣಿಗಳು, ಇವೇ ಮುಕ್ಕಾಲು ದುಡ್ಡು ಅಂತ 4 ಆಣಿಗಳು. ಯಾವ ಯಾವ ಅಯ್ಯೋ 4 ಗಣಾಲ್ ತೀಸ್ಕೊಪ್ಪ ಸಾಲ ಏಮನ ಜಾಸ್ತಿ ಇದೆ, ಏ ಒದ್ರವ ಅರ್ಧ ರೂಪಾಯಿ ಅನ್ನ ಈರ ಅನ್ನೋದು, ಅರ್ಧ ರೂಪಾಯಿ ಅನ್ನ లేదు ಮುಕ್ಕಾಲು ದುಡ್ಡು 25 ಪೈಸಾలు తీసుకోಪ್ಪ ಅಂತ ಅನ್ನೋದು ಅವಾಗ.
4 10 ರೂಪಾಯಿ
ಅವಾಗ ಹೆಣ್ಮಕ್ಳು ಎಂಥ ಬಟ್ಟೆಯನ್ನು ಇದು ಮಾಡ್ತಿದ್ರು?
ಅವಾಗ ಲಂಗ ದಾವಣಿನೇ ಹೆಣ್ಮಕ್ಳಿಗೆ ಖುಷಿಯಾಗಿ, ಅವ್ರಿಗೆ ಅದೇ ಒಂದು ಇದು ಖುಷಿ ಅವ್ರಿಗೆ ಹೆಣ್ಮಕ್ಳಿಗೆ ಲಂಗ ದಾವಣಿ ಅಂದ್ರೆ ಹೆಣ್ಮಕ್ಳಿಗೆ. ತಿರ್ಗಿ ದೊಡ್ಡವ್ರಿಗೆ ಸೀರೆ ಕುಬ್ಸ.
ದೊಡ್ಡ ಹಿರಿಯರು ಒಂದು ಏನು ನಿಕ್ಕರ್, ಏನ್ ನಿಕ್ಕರ್, ಏನ್ ನಿಕ್ಕರ್?
ಹ್ಞೂ ಅವಾಗ ನಿಕ್ಕರ್ ಪಟಾಪಟಿ.
ಪಟ್ಟೆ ಪಟ್ಟೆ ಇರ್ತಾರೆ.
ಈಗ ನಿಮ್ಮಪ್ಪನ ಹಾಕೋದು ಗೊತ್ತಿದೆ ನಿಮಗೆ ಪಟ್ಟ ಪಟ್ಟಿ.
ಹ್ಞೂ ಆಯ್ಪನು ಪಟಾಪಟಿ ನಿಕ್ಕರು
ಹಾಂ,
ಪಂಚೆನೂ ಕಟ್ತಾ ಇದ್ರು ಅವರಷ್ಟು ವಯಸ್ಸಾದವರಲ್ಲ ಹಿರಿಯರು, ಅವರು ಪಂಚೆಗಳು ಕಟ್ಟೋದು ಗೋಸಿ ಕಟ್ದಂಗೆ.
ನಿಮ್ಮ ತಕ್ಕಂಗೆ ಆಗಿನ ಚೆನ್ನಾಗಿದೆ, ಈಗ ಚೆನ್ನಾಗಿದೆ.
ಆಗ ಚೆನ್ನಾಗಿತ್ತು.
ಯಾಕಂದ್ರೆ ಆಗಿನ ದುಡ್ಡು ಕಡಿಮೆ.
ಕಡಿಮೆ ಆದ್ರೂ ಅಷ್ಟೇ ನೆಮ್ಮದಿ ಇತ್ತು, ಜೀವನನೂ ಅಷ್ಟೇ ನೆಮ್ಮದಿಯಾಗಿ ಅಷ್ಟೇ ಇದ್ರಾಗಿತ್ತು.
ಈಗ
ಅದು ಅಲ್ದ ಉಗಾದಿ ಹಬ್ಬ ಫಸ್ಟ್ ದಿವಸ ಹೋಳಿಗೆ ಮಾಡೋರು.
ಒಂದು ನಿಮಿಷ.
ಹೋಳಿಗೆ ಮಾಡಿ ಅಲ್ಲ
ಈಗ ಸಿದ್ದರಾಮಯ್ಯ ಬಂದ್ಬಿಟ್ಟು
ಮನೆಯಲ್ಲೆಲ್ಲ ಕೂತ್ಕೊಂಡು ಹುಡುಗರು ತಮ್ಮದ ದೊಡ್ಡವರು ಎಲ್ಲ ಕೂತ್ಕೊಂಡು ಅಷ್ಟು ಊಟ ಮಾಡಿ, ಇನ್ನ ಊರಲ್ಲೇ ಬರೋರು ಅವರು ಇವರು ಊರಲ್ಲಿ ಇರ್ತಾರಲ್ಲ, ಅವರು ಬಂದು ಸ್ವಲ್ಪ ಊಟ ಹಾಕ್ಸ್ಕೊಂಡು ಹೋಗೋರು.
ಈಗ ಏನ ನಿಮಗೆ
ಈಗ ನಿಮ್ಮ ಪ್ರಕಾರ ಆವಾಗ ನಿಮ್ಮ ಅವಧಿಯಲ್ಲಿ ಅಂದ್ರೆ ಸಿಹಿ ತಿಂತಾ ಇದ್ರು, ಮಾರನೇ ದಿವಸ
ಸಿದ್ದರಾಮಯ್ಯ ಸರ್ಕಾರ
ವರ್ಷದೊಟ್ಟಿಗೆ ಮಾಡ್ತಾರೆ.
ಮಾಡ್ತಿದ್ರು. ಅವಾಗ ಮಾಂಸಾಹಾರಿ ಅನ್ನೋದು ವರ್ಷಕ್ಕೆ ಎಷ್ಟು ಬಾರಿ ಬಳಕೆ ಮಾಡ್ತಿದ್ರು?
ವರ್ಷಕ್ಕೆ ಒಂದೆಷ್ಟು ಒಂದು 5-6 ಸಲ ಅಷ್ಟೇ. ಅವಾಗ ಎಲ್ಲಿ ಮಾಂಸನೇ ಇಲ್ಲಪ್ಪ, ತರ್ತಾನೆ ಇಲ್ಲ. ಈ ಹಬ್ಬ ಅಡಿಗೆ ಆದ್ರೇನೆ ನಾನು ಉಗಾದಿ, ತಿರ್ಗಾ ಇದೆ ತೆಂಗಿನಕಾಯಿ ಹಬ್ಬ ವರ್ಷದೊಟ್ಟಿಗೆ, ಅಯ್ಯೋ ನಡಮದ್ ಬಂದು, ತಿರ್ಗಿ ಸಂಕ್ರಾಂತಿ ಆದ್ರೆ ಮರಿ ಹೊಡೆಯೋರು, ಪೂಜೆ ದನಗಳು ಬಿಡೋರು ದೇವಸ್ಥಾನ ಹತ್ರ ಮೆರವಣಿಗೆ ಹೋಗಿರಿ, ಊರು ಸುತ್ತಾಕೊಂಡು ಮೆರವಣಿಗೆ ಹೋಗಿ ಮರಿ ಹೊಡೆದು ಅದು ಏನೋ ಅಷ್ಟು ಜಾಸ್ತಿ ಏನು ಹಬ್ಬ ಏನು ಪೇಟೆಗೆ ಬರ್ತಾ ಇಲ್ಲ. ನಾಟಿ ಕೋಳಿಗಳು ಇರ್ತಾ ಇದ್ವು ಊರಲ್ಲೇ ಮನೆಗಳ ಹತ್ರ, ಮನೆಯಲ್ಲೇ ಅವೇ ಏನೋ ಕೊಯ್ಕೊಂಡು ಅಷ್ಟು ಇದು ಮಾಡ್ಕೊಳ್ತಾ ಇದ್ವು.
ಆವಾಗ ಪ್ರತಿಯೊಬ್ಬರಿಗೂ ಹೆಣ್ಮಗುಗೆ ಊರುಗಳಿಗೆ ಹೋಗಿರ್ತಾರಲ್ಲ, ಅವ್ರನ್ನ ಕರ್ಕೊಂಡು ಬರೋದು, ಅವ್ರಿಗೆ ಹೇಳಿ ಅವ್ರನ್ನ ಕರೆಯಿಸಿ ಅವ್ರಿಗೂ ಅರಿಶಿನ ಕುಂಕುಮ ಕೊಟ್ಟು ಅವ್ರಿಗೂ ನೆಮ್ಮದಿಯಾಗಿ ಊರು ಕರ್ಕೊಂಡು ಬಂದು ಕಳಿಸ್ತಾ ಇದ್ರು.
ಇದು
ಅಣ್ಣ ತಮ್ಮಂದ್ರಲ್ಲೂ ಒಂದೇ ಒಗ್ಗಟ್ಟಾಗಿ ಒಂದು ಒಗ್ಗಟ್ಟಿಂದ ಕೂಡಿ ಹಬ್ಬಕ್ಕೆ ಹೆಣ್ಮಕ್ಳು ಇನ್ನ ಚಿಕ್ಕಪ್ಪ ದೊಡ್ಡಪ್ಪ ಅಣ್ಣ ತಮ್ಮಂದಿರು ಎಲ್ಲ ಕೂಡಿ ಅವ್ರಿಗೂ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಅವ್ರಿಗೂ ಕೊಟ್ಟು
ಎಣ್ಣೆ ಎಣ್ಣೆ ಹಚ್ಕೊಳ್ಳೋದಾಗ್ಲಿ
ಎಣ್ಣೆ ಅವ್ರಿಗೂ ಹಚ್ತಾ ಇದ್ವಿ.
ಅವಾಗ ಅಂತ ಮುಂದೆ ಎಣ್ಣೆ ಹಚ್ಕೊಳ್ಳೋದಿಲ್ಲ.
ಎಣ್ಣೆ ಹಚ್ಕೊಳ್ಳೋದು ಬೆಳಿಗ್ಗೆನೆ ಹೇಳ್ತಾನೆ, ಎಣ್ಣೆ ಹಚ್ಕೊಂಡ್ಬಿಡೋದು ಫಸ್ಟು.
ಹ್ಞೂ,
ಎಣ್ಣೆ ಹಚ್ಕೊಂಡ್ಬಿಟ್ಟು ಮಧ್ಯಾಹ್ನವರೆಗೂ ಸ್ನಾನ ಮಾಡ್ತಾ ಇಲ್ಲ. ಮಧ್ಯಾಹ್ನ ಆದ್ಮೇಲೆ ಸ್ವಲ್ಪ ಚೆನ್ನಾಗಿ ಮೈ ಎಲ್ಲ ಇಮ್ರಿ ಎಣ್ಣೆ, ಆಮೇಲೆ ಸ್ನಾನ ಮಾಡೋರು. ಸ್ನಾನ ಮಾಡಿದ್ಮೇಲೆ ಆಮೇಲೆ ಪೂಜೆ ಹೋಗೋರು ಹೋಗ್ತಾ ಇದ್ರು. ದೊಡ್ಡವ್ರು ಯಾರೋ ಪೂಜೆ ಮಾಡಿಕೊಂಡು ಬೇವು ಬೆಲ್ಲ ಊರೆಲ್ಲ ಹಂಚ್ಕೊಂಡು ದೊಡ್ಡವ್ರಿಗೆ ನಮಸ್ಕಾರ ಹಾಕ್ಕೊಂಡು ಅವ್ರ ಹತ್ರ ಇದು ತಗೊಂಡು
ತಾತ ಬೇವು ಬೇವು ಬೆಲ್ಲ
ಬೇವು ಬೆಲ್ಲ ಹಂಚ್ಕೊಂಡು ಬರ್ತಾಯಿದ್ರು.
ಬೇವು ಬೆಲ್ಲ
ತಿರುಮ ಮನೆಯಲ್ಲೇ ನೆಮ್ಮದಿಯಾಗಿ ಸಿಹಿ ಮಾಡೋರು.
ಎಲ್ಲ ಒಟ್ಟಿಗೆ ಕೂತ್ಕೊಂಡು
ಎಲ್ಲ ಒಟ್ಟಿಗೆ ಕೂತ್ಕೊಂಡು ನೆಮ್ಮದಿಯಾಗಿ ಊಟ ಮಾಡ್ತಾಯಿದ್ರು.
ಚೆನ್ನಾಗಿತ್ತು ಅವಾಗ.
ಅವಾಗ ಚೆನ್ನಾಗಿತ್ತು. ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಅಜಗಜಾಂತರವಾಗಿದೆ.
ಏನು
ಆವಾಗ ಏನಿಲ್ಲ.
ಅವಾಗೇನು ಇಲ್ಲ, ಈ ಇದೇನಿಲ್ಲ, ಈ ತಾರ್ತಟ್ಟೆಗಳು.
ತಾಗೆ
ಇವಾಗ ಹಬ್ಬ ಅನ್ನೋದೇ ಲೆಕ್ಕ ಇಲ್ಲ ಇದು.
ಈಗ ವರ್ಷಕ್ಕೆ ಒಮ್ಮೆ ಬಾರಿ ಮಾತ್ರ ಇದು ಮಾಡ್ತಾ ಇದ್ದಾರೆ ಹೋಳಿಗೆ.
ಇನ್ನಷ್ಟೇ.
ಹ್ಞೂ
ಇವಾಗ ಕಜ್ಜಾಯ ಮಾಡ್ತೀವಲ್ಲ ವರ್ಷಕ್ಕೊಂದ್ಸಲಿ. ಇವಾಗ ಕಜ್ಜಾಯ ಮಾಡ್ತೀವಿ ನಾವು, ವರ್ಷಕ್ಕೊಂದ್ಸಲಿನೇ
ವರ್ಷಕ್ಕೆ
ದೀಪಾವಳಿ ಮಾಡೋದು
ಕಜ್ಜಾಯ ಮಾಡೋದು.
ಹೋಳಿಗೆ,
ಉಗಾದಿ ಹಬ್ಬಕ್ಕೆ ಒಂದೇ ಸಲ,
ಕಡುಬು
ಗಣೇಶನ ಹಬ್ಬಕ್ಕೆ
ಈ ಗಣೇಶನ ಹಬ್ಬಕ್ಕೆ.
ಮತ್ತೆ ಯಾವ ಸೆಂಟ್ರಲ್ ಮಾಡ್ತಾರೆ ಇಲ್ಲ, ಸೆಂಟ್ರಲ್ ಇಲ್ಲ ಅವೆಲ್ಲ.
ನಾವು చెప్పిన ಗಣೇಶನ ಹಬ್ಬಕ್ಕೆ
ಇಲ್ಲ ಇಲ್ಲ ಇಲ್ಲ.
ಗಣೇಶನ ಹಬ್ಬಕ್ಕೆ ನೋ
ಈ ಕಡುಬು ಆಮೇಲೆ ಏನ್ ಮಾಡೋರು ಅಂದ್ರೆ, ಏನನ್ನ ಈ ಮದುವೆಗಳು ಯಾವ್ದನ್ನ ಇದು ಇರುತ್ತಲ್ಲ ಮನೆಗಳಲ್ಲೇ, ಇದ ಅರಿಶಿನ ಕುಂಕುಮ ಕೊಡೋದು ಮದುವೆಗಳು ಏನನ್ನ.
ಅದು ಮಾಡ್ತಾರೆ ಖರ್ಜೂರಕಾಯಿ.
ಅಲ್ಲ, ಆ ಟೈಮಲ್ಲೇ ಏನನ್ನ ದೊಡ್ಡವ್ರು ಬರ್ತಾರೆ, ಇವತ್ತೇನ ಸಿಹಿ ಮಾಡಿ ಅವ್ರಿಗೇನ ಇನ್ನೇನು ಅವಾಗ ಇದು ಮಾಡ್ತಾ ಇಲ್ಲ ನಾನ್ ವೆಜ್ಜು. ಅವಾಗ ಹೋಳ್ಗೆ ಮಾಡೋರು. ಅವ್ರು ಬಂದಿದ್ದವ್ರಿಗೆಲ್ಲ ಹೋಳ್ಗೆ, ತುಪ್ಪ ಇದು ಬಡಿಸೋರು.
ನಿಮ್ಮ ಅನುಭವದಲ್ಲಿ ಸಕ್ಕರೆ ಕಾಯಿಲೆಗಳು ಆವಾಗ ಜಾಸ್ತಿ ಇತ್ತು, ಇವಾಗ ಜಾಸ್ತಿ ಇದೆಯಾ?
ಅವಾಗ ನಾವು ಸಕ್ಕರೆ ಕಾಯಿಲೆ ಅಂತ ನೋಡೇ ಇಲ್ಲ, ಯಾರು ಸಕ್ಕರೆ ಕಾಯಿಲೆ ಅಂತ ಕೇಳೇ ಇಲ್ಲ, ನಾವು ಆ ಪಾಯಿಂಟೇ ಕೇಳಿಲ್ಲ.
ಹಾಂ
ಇವಾಗ ಸಕ್ಕರೆ ಕಾಯಿಲೆ ಅಂದ್ರೆ ಅದೇನಪ್ಪ, ಅದೆಂಥದ್ದು ಸಕ್ಕರೆ ಕಾಯಿಲೆ?
ಹಾಂ,
ಹಳ್ಳಿಗಳಲ್ಲಿ ಅಯ್ಯೋ ಆ ಸಕ್ಕರೆ ಕಾಯಿ, ಅದೇನ್ ಸಕ್ಕರೆ ಕಾಯಿಲೆ ಸಕ್ಕರೆ ಕಾಯಿಲೆ ಅಂಟಾರೋ, ಅದೇನ್ ಸಕ್ಕರೆ ಕಾಯಿಲೆ
ಸಕ್ಕರೆ ಸಕ್ಕರೆ
ನೀವು ನೋಡಿಲ್ಲ ಅದು.
ಅದ್ ನೋಡೇ ಇಲ್ಲಪ್ಪ. ನಾವು ಮುದ್ದೆಗ್ಲೇ ತಿಂದಿದ್ವಿ ಅಪ್ಪ ಬೆಲ್ಲ.
ಹ್ಞೂ,
ಗಾಣ ಮನೆಗಳು ಆಡ್ತಾ ಇದ್ವು ನಮ್ಮೂರಲ್ಲೇ, ಒಂದು ನಮ್ಮ ಪಕ್ಕದಲ್ಲೇ.
ನೋ ಮಾನ
3 ತಿಂಗಳು ಆಡೋದು ದೇವರ ಸಮುದ್ರದವರು ಅಯ್ಯರ್ದು. ಅವಾಗ ನಾವು ಬೆಳಿಗ್ಗೆ ಎದ್ದು ಹುಲ್ಲುಗಳಿಗೆ ಹೋಗಿರಿ ಒಂದು ಚೀಲಗಳು ಹಾಕೊಂಡು. ಅವರು ಅಲ್ಲಿ ಯಾರೂ ಇರ್ತಾ ಇಲ್ಲ. ಆವಾಗ ಈ ಗಂಡು ಮನೆಗಳಲ್ಲೇ ನಮ್ಮವರೇ ಹೋಗ್ತಾ ಇದ್ವು, ನಮ್ಮ ಊರವರೇ ಕೆಲಸಕ್ಕೆ. ಅವ್ರಿಗೆ ರಾತ್ರಿ ಹೊತ್ತಲೆಲ್ಲ ನಿದ್ದೆ ಇರಲ್ಲ, ಮಲ್ಗ್ಬಿಡೋರು.
ಬಾಣ್ತಿ
ಅಲ್ಲಿ ಬ್ರಾಹ್ಮಣನ್ ಬಂದು ಕೂತ್ಕೊಳೋದು.
ಒಂದು ಗಾಂಡ್
ನಾವು ಹುಲ್ಲುಗಳಿಗೆ ಹೋದ್ರೆ ಒಂದಿಬ್ಬರು ಮೂರು ಜನ, ಏಯ್ రాండ్ర రాండ్ర కరెంట్ వచ్చేసింది. ಅವಾಗ ಕರೆಂಟ್ ಅವಾಗ ಬಂದ್ಬಿಡೋದು. ಏಯ್ రాండ్ర కరెంట్ వచ్చేసింది, అట్లా చెరికే అంటారా మీకు బెల్లం ఇస్తాను ಅನ್ನೋದು. ಆಮೇಲೆ ಕರೆಂಟ್ ಐತೆ ಏನು, ನಾವು ಹುಡುಗ್ರಲ್ಲ, ನಮ್ಗೇನು ಬೆಲ್ಲ ಕೊಡ್ತಾನಲ್ಲ, ಒಂದೊಂದು ಮುದ್ದೆ ಕೊಡ್ತೀನಿ ಅಂತ ಹೇಳೋದು.
ಸೇಮ್ ಸೇಮ್ ಕಷ್ಟ.
ಆಮ್ಯಾಗ ಹೋಗೋದು ಎತ್ತಿ ಎತ್ತಿ ಹಾಕ್ಬಿಡಿರಿ ನಾವು ಇದಕ್ಕೆ ಒಂದು ನಾಲ್ಕೈದು ಇದಕ್ಕೆ ಹಿಡ್ದಾಕಿರಿ ಕಡಾಯಿಗಳಿಗೆ ಹಾಲು.
ಓ ಲಿಂಗಣ್ಣ,
ಆಮೇಲೆ ಸ್ವಾಮಿ ಬೆಲ್ಮಿ ಸ್ವಾಮಿ, ಏ ಬೆಲ್ಮಿ ಬಿಡಿ ಯಾರ మీరు కొసు దొక్కడు రప్పండ్రా ನಂಗೆ ಇస్తాను ಅನ್ನೋದು ಅಂತ ಕಾಲ.
ಅವಾಗ ನಿಮ್ಮ ಈ ಅನುಭವದಲ್ಲಿ ಯಾವಾಗ ಹಬ್ಬಗಳಲ್ಲಿ ಎಲ್ಲ ಸೇರ್ತಾ ಇದ್ರು, ಒಟ್ಟಿಗೆ ಮಾಡ್ತಾ ಇದ್ರಿ ಹಬ್ಬಗಳು, ಊರೆಲ್ಲ ಏನು
ಊರೆಲ್ಲ ಒಂದು ಒಗ್ಗಟ್ಟಾಗಿ ಕೂತ್ಕೊಂಡು
ಹಿಂಗಿತ್ತು ಅವಾಗ ಗಲಾಟೆಗಳು?
ಏನೂ ಇಲ್ಲ. ಯಾವ್ದೊಂದು ಹಬ್ಬ ಮಾಡ್ಬೇಕಂದ್ರೆ ದೊಡ್ಡವರು ಕರೆಯೋರು, ದೇವಸ್ಥಾನದ ಹತ್ರ ಕೂತ್ಕೊಳ್ಳೋದು, ఏంಪ ఎట్లా ఏమి ಯಾವ ಥರ ನಡ್ಸ್ಕೊಂಡಮು, ಎಟ್ಲ చేయಲ್ಲ ಏಮಿ ಅನ್ನೋದು. ನೋಡಪ್ಪ ಈ ಥರ ಏನಿದೆ ತೊಲ್ಲಿಂದ ಏನು ಬಂದಿದೆಯೋ. ಇವಾಗ ಒಂದು ಗಂಗಮ್ಮನ ದೇವಸ್ಥಾನಕ್ಕೆ ಒಬ್ಬರು ಒರ್ವೆ ಮರಿ ಹೊಡೆಯೋದು, ಅದಕ್ಕೆ ಉಗಾದಿ ಹಬ್ಬಕ್ಕೆ ಈ ಎಲೆ ಇದು ಕಟ್ತಾರೆ ದೇವಸ್ಥಾನ ಗಂಗಮ್ಮನಿಗೆ. ಅವಾಗ ಬೆಳಗ್ಗೆ ಮರಿ ಹೊಡೆಯೋದು ಅಂತ ಆ ಊರಿಗೆ ಒಪ್ಪಿಸ್ಬಿಡೋರು. ಇನ್ನೊಬ್ಬರಿಗೆ ಇನ್ನೊಂದು ದೇವಸ್ಥಾನಕ್ಕೆ ಏನ ದೀಪ ಮಾಡದೆ ಇದ್ದಿದ್ರೆ ಅವ್ರಿಗೆ ಅಲ್ಲಿ ಏನೋ ಕಾಟೇರಮ್ಮನಾಗ್ಲಿ ಕೋಲಾರಮ್ಮ ನಲ್ಗಂಗಮ್ಮನಾಗ್ಲಿ ಅವ್ರಿಗೆ ಅಲ್ಲಿ ಒಪ್ಪಿಸಿಬಿಡೋರು. ಒಬ್ಬೊಬ್ರಿಗೂ ಒಂದೊಂದು ಅದೊಂದು ನೆಮ್ಮದಿಯಾಗಿ ಹೋಗೋರು. ಅವಾಗ ಕೂತ್ಕೊಂಡು ಏನ್ ಮಾತಾಡಿದಾರೋ ಅದೇ ತರ ನಡ್ಕೊಂಡು ಹೋಗ್ತಾ ಇದ್ರು.
ಅವಾಗ ಮಾತು ಇದಿಲ್ಲ, ದೊಡ್ಡವ್ರು ಹೇಳ್ಬಿಟ್ರೆ
ಇಲ್ಲ, ಅದಕ್ಕೆ ಅಡ್ಡನೇ ಇಲ್ಲ.
ಒಂದು ಗೆರೆ ಹಾಕ್ಬಿಟ್ರೆ.
ನೀವು ಗೆರೆ ಹಾಕವ್ರೆ, ಏ యజమాని చెప్పే హెండాడో దానికేం మనం మాట్లాడే పని లేదు, వాళ్ళ పని వాళ్ళు చేసుకొని పోతా ఉండండ ಅಷ್ಟೇ. ಇವಾಗ ಯಜಮಾನ್ಡು ಇಲ್ಲ ಗಿಜಮಾನ್ಡು ಇಲ್ಲ,
ಏನು ಲಿಂಗಣ್ಣ ಮನ್ಕಟ್
ವಾನ್ ಇಂಟ್ಕೋಡ ಯಜಮಾನ್ ಪೋವಯೋ ಅಂತಾರೆ, ಹಂಗಾಗೋಗಿದೆ.
ಯಾರು ಇವತ್ತಿಗೂ ಲಿಂಗಣ್ಣಗೆ,
ಈಗ ನಿಮ್ಮ ಪ್ರಕಾರ ಚೆನ್ನಾಗಿದೆ ಆ ಹಬ್ಬಗಳು.
ಲಿಂಗಣ್ಣ ಇವತ್ತು ನಾನು ಗೌರವ.
ಕೊನೆಯ ಸಮಸ್ತ.
ಸಮಸ್ತ ನಾಡಿನ ಜನತೆಗೆ ಉಗಾದಿ ಹಬ್ಬದ ಶುಭಾಶಯಗಳು.
Very good.